ನಮಸ್ತೆ. ನಿಮ್ಗೆ ತುಂಬಾ ಕಿರಿಕಿರಿ ಆಗ್ತಾ ಇದ್ರೆ ಅದರ ಅರ್ಥ ಏನಂದ್ರೆ ನೀವು ನಿಮ್ಮ ಒಳಗಡೆಯ ಶಾಂತಿಯಿಂದ ತುಂಬಾ ದೂರಕ್ಕೆ ಬಂದ್ಬಿಟ್ಟಿದ್ದೀರಿ ಅಂತ ತೋರಿಸ್ಕೊಡುತ್ತೆ. ಅಂದ್ರೆ ಸಾಧಾರಣವಾಗಿ ನಮ್ಮ ಒಳಗಡೆಗೆ ಶಾಂತಿ ಅನ್ನೋದು ಸ ತುಂಬಾ ಸಹಜವಾದ ಸ್ಥಿತಿ. ಸಮುದ್ರದ ಉದಾಹರಣೆ ಕೊಡ್ತಾರಲ್ವಾ, ಅಲೆಗಳು ಮೇಲೆ ಬೇಕಾದಷ್ಟಿರುತ್ತೆ, ಅದು ತುಂಬಾ ರೌದ್ರವಾಗಿ ಕಾಣುತ್ತೆ, ಆ ಶಾಂತವಾಗಿ ಕಾಣುತ್ತೆ. ಅದರ ಒಳಗಡೆನಲ್ಲಿ ಸಮುದ್ರದ ಆಳಕ್ಕೆ ಇಳದ್ರಲ್ಲಿ ಯಾವ ಗಲಾಟೆ ಇಲ್ಲ, ಗಲಭೆ ಇಲ್ಲ, ತುಂಬಾ ಶಾಂತವಾಗಿ ಸಮಾಧಾನವಾಗಿದೆ. ವಾಸ್ತವಿಕವಾಗಿ ಹಾಗೇನೆ ಪ್ರತಿಯೊಬ್ಬರು ಕೂಡ ಆ ಅಂತರಂಗದಲ್ಲಿ ನಿಮ್ಮ ಮನಸ್ಸಿನ ಆಳದಲ್ಲಿ ನೀವು ತುಂಬಾ ಶಾಂತವಾದಂತಹ ವ್ಯಕ್ತಿ. ಆದ್ರೆ ಆ ಶಾಂತತೆಯನ್ನ ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ ಸಮಯ ಕೊಡ್ತಾ ಇಲ್ಲ, ಬರೀ ಅಲೆಗಳ ಜೊತೆಗೇನೆ ಇದ್ಬಿಟ್ಟಿದ್ದೀರಿ. ಹೊರಗಡೆ ಪ್ರಪಂಚದಲ್ಲಿ ಜಾ ಇನ್ವಾಲ್ವ್ ಆಗಿ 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 ಒಳಗಿನ ಶಾಂತಿಯನ್ನ ಕಳ್ಕೊಂಡ್ಬಿಟ್ಟಿದ್ದೀರಿ. ಕಗ್ಗದಲ್ಲಿ ಹೇಳುವ ಹಾಗೆ ಎರಡು ಕೋಣೆ ಮಾಡ್ಬೇಕು ಅಂತ, ಒಂದು ಒಳಗಿನ ಕೋಣೆ, ಒಂದು ಹೊರಗಿನ ಕೋಣೆ. ಹೊರಗಿನ ಕೋಣೆ ಯಾಕೆ ಅಂದ್ರೆ ನಿಮ್ಮ ಮನೆಗೆ ಬರುವ ಗೆಸ್ಟುಗಳನ್ನ, ನಿಮ್ಮ ಯಾರೆಲ್ಲ ನಿಮ್ಮನ್ನ ಭೇಟಿ ಮಾಡಕ್ ಬರ್ತಾರೆ ಅವ್ರನ್ನೆಲ್ಲ ಕೂರ್ಸಿ ಮಾತಾಡಿಸುವಂತಹದ್ದು ಒಂದು ಜಾಗ ಇರ್ಬೇಕು. ಹಾಗೇನೇನೆ ನಿಮ್ಮ ಪಾಡಿಗೆ ನೀವು ಕೂತ್ಕೊಳ್ಳೋದಕ್ಕೆ ಒಂದು ಜಾಗ ಇರ್ಬೇಕು. ನಮ್ಮ ಪಾಡಿಗೆ ನಾವು ಕೂತ್ಕೊಳ್ಳುವಂತಹ ಒಂದು ಜಾಗ ಅಂತಂದ್ರೆ ನಿಮ್ಮ ಒಳಗಿನ ಶಾಂತಿ, ಸಮಾಧಾನ, ನೆಮ್ಮದಿಯನ್ನ ಅನುಭವಿಸುವುದು. ಇದಕ್ಕೆ ಸುಲಭವಾದ ಒಂದು ಮಾರ್ಗವನ್ನು ಹೇಳಬಹುದು ಏನಂದ್ರೆ ಯೋಗ ನಿದ್ರೆ. ಯೋಗ ನಿದ್ರೆ ನಿಮ್ಮನ್ನ ಒಳಗಡೆಗೆ ಸೆಟ್ಲ್ ಆಗಿಸುತ್ತೆ. ಮನಸ್ಸು ಒಳಗಡೆಗೆ ಸೆಟ್ಲ್ ಆದ್ಮೇಲೆ ಹೊರಗಡೆಗೆ ನೀವು ವ್ಯವಹಾರ ಮಾಡೋದ್ರಿಂದ ಯಾವ ಇರಿಟೇಷನ್ ಇರೋದಿಲ್ಲ, ಕಿರಿಕಿರಿ ಇರೋದಿಲ್ಲ. ಪರಮಹಂಸರು ಹೇಳುವ ಹಾಗೆ ಮೊದಲು ಎಣ್ಣೆ ಹಚ್ಕೋಬೇಕು ಕೈಗೆ, ಆ ನಂತರ ಹಲಸಿನ ಹಣ್ಣನ್ನು ಬಿಡಿಸ್ಬೇಕು ಅಂತ. ಎಣ್ಣೆ ಹಚ್ಕೊಳ್ಳದೆ ನೀವು ಹಲಸಿನ ಹಣ್ಣನ್ನು ಬಿಡಿಸ್ಲಿಕ್ಕೆ ಹೋದ್ರೆ ಕೈಯೆಲ್ಲ ಮೇಣ ಆಗತ್ತೆ ಅಂತ. ಹಾಗೆ ಇರಿಟೇಷನ್, ಕಿರಿಕಿರಿ ಅನ್ನೋದು ಪ್ರಪಂಚದಲ್ಲಿ ತುಂಬಾ ಸಹಜ. ಯಾಕೆಂದ್ರೆ ಸಂತೆಯಲ್ಲಿ ಮನೆ ಮಾಡಿದ್ಮೇಲೆ ಗಲಾಟೆ ಇದ್ದಿದ್ದೆ ಅಂತ. ಆದ್ರೆ ನಾವು ಆ ಗಲಾಟೆ ತುಂಬಾ ಒಳಗಡೆಗೆ ಹೋಗದೆ ಇರುವ ತರಹ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು. ಆದ್ರೂನು ಗಲಾಟೆಯ ಜೊತೆಗಿರುವುದು ಅನಿವಾರ್ಯವಾಗಿದ್ರಿಂದ ಅದನ್ನು ಎದುರಿಸಲೇಬೇಕು. ಇದಕ್ಕೆ ಮುಖ್ಯವಾಗಿ ನಮ್ಮ ಒಳಗೆ ನಾವು ಪ್ರತಿಷ್ಠಿತರಾಗೋದನ್ನು ಕಲಿಬೇಕು. ಒಳಗಡೆಗೆ ನಾವು ಪ್ರತಿಷ್ಠಿತರಾಗೋದು ಅಂದ್ರೆ ಏನಂದ್ರೆ, ಎಸ್, ಅಟೆಂಡ್ ಮಾಡ್ಬೇಕಾಗಿದ್ರೆ ಅಟೆಂಡ್ ಮಾಡೋದಕ್ಕೆ ರೆಡಿ, ಯಾವಾಗ ಅಟೆಂಡ್ ಮಾಡ್ಬೇಕಾಗಿಲ್ಲ ಆಗ ನನ್ನ ಪಾಡಿಗೆ ನಾನು ಇರೋದಕ್ಕೂ ರೆಡಿ. ಆಗ ಮನಸ್ಸು ಬೇಕಾಗಿದ್ದಕ್ಕೆ ಅಟೆಂಡ್ ಮಾಡುತ್ತೆ, ಬೇಡದೆ ಇದ್ದಿದ್ದಕ್ಕೆ ಕಿರಿಕಿರಿ ಮಾಡೋದನ್ನ ನಿಲ್ಲಿಸಿ ಬಿಡುತ್ತೆ. ಇದನ್ನ ಪ್ರತಿಯೊಬ್ರು ಕೂಡ ಅಭ್ಯಾಸ ಮಾಡ್ಕೊಳ್ಬಹುದು. ಅಕಸ್ಮಾತ್ ನಿಮ್ಮ ಲೈಫಲ್ಲಿ ಕೂಡ ಕಿರಿಕಿರಿ ಅಂತ ಅನ್ನಿಸ್ತಾ ಇದ್ರೆ ಈ ಕಿರಿಕಿರಿಯಿಂದ ಹೊರಗಡೆ ಬರ್ಬೇಕು ಅಂತ ಗಟ್ಟಿಯಾಗಿ ಸಂಕಲ್ಪ ಮಾಡಿ ಸಾಧನೆಯ ಜೊತೆಗೆ ಇರಿ. ಖಂಡಿತ ನಿಮ್ಮ ಮನಸ್ಸು ಶಾಂತಿ ನೆಮ್ಮದಿಯಿಂದ ಕಿರಿಕಿರಿಯನ್ನ ಕಳ್ಕೊಂಡು ಆರಾಮಾಗಿರೋದಕ್ಕೆ ದಾರಿ ಆಗತ್ತೆ. ಧನ್ಯವಾದ.